ಇದು ಒಂದು ಸಣ್ಣ ಕತೆ. ನಮ್ಮ ಮನೆಗೆ ಒಬ್ಬರು ಪೇಪರ್ ಡಿಸ್ಟ್ರಿಬ್ಯೂಟರು ಪೇಪರ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರ್ತಾರೆ. ಅವ್ರು ಹೇಳ್ತಾರೆ, ಸರ್, ನಿಮ್ಮ ವಿಡಿಯೋಗಳನ್ನ ನಾವು ಪ್ರತಿ ಸತಿ ನೋಡ್ತಾ ಇರ್ತೀವಿ, ನಾವು ನಮ್ಮ ಜೀವನದಲ್ಲಿ ಓಕೆ ಪೆನ್ಷನ್ನ ಪಡಿಲಿಕ್ಕಾಗತ್ತಾ ಅಂತ. ಅವ್ರು ಹೇಳ್ತಾರೆ, ಓಕೆ ಸರ್, ನಾವು ಪ್ರತಿ ತಿಂಗಳು 1500 ರೂಪಾಯಿ ಅಂತೂ ಉಳ್ಸೋಕ್ಕಾಗತ್ತೆ ಅಂತ. ಸೊ ಒಂದು ನಾವು ಪ್ಲ್ಯಾನನ್ನು ರೆಡಿ ಮಾಡಿದ್ದೀವಿ. ಅಂದರೆ ಅವರು ಪ್ರತಿ ತಿಂಗಳು 1500 ರೂಪಾಯಿ ಉಳಿಸ್ತಾರೆ. ಅವ್ರ ಏಜು, ಕರೆಂಟ್ ಏಜ್ ಇವಾಗ 25 ವರ್ಷ. ಅವರು 35 ವರ್ಷ ತನಕ ಪ್ರತಿ ತಿಂಗಳು 1500 ರೂಪಾಯಿ ಇನ್ವೆಸ್ಟ್ ಮಾಡ್ತಾ ಇದ್ದರೆ, ಇಯರ್ ಆನ್ ಇಯರ್ ಬೇಸಸ್ ಪ್ರತಿ ವರ್ಷ ಅವರು 150 ರೂಪಾಯಿ ಇನ್ಕ್ರೀಸ್ ಮಾಡ್ಕೊಂಡು ಹೋಗಬೇಕು. ಸೊ ಅಂದರೆ ಪ್ರತಿ ಮೊದಲನೇ ವರ್ಷ 1500 ರೂಪಾಯಿ ಇನ್ವೆಸ್ಟ್ ಮಾಡ್ತಾರೆ, ಎರಡನೇ ವರ್ಷ 1650 ರೂಪಾಯಿ ಇನ್ವೆಸ್ಟ್ ಮಾಡ್ತಾರೆ. ಅದೇ ರೀತಿ ಓಕೆ ಪ್ರತಿ ವರ್ಷ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಸೊ ಅವ್ರ ಟೋಟಲ್ ಇನ್ವೆಸ್ಟೆಡ್ ಅಮೌಂಟ್ ನೋಡಿದ್ರೆ 17 ಲಕ್ಷ ಅವ್ರು ಇನ್ವೆಸ್ಟ್ ಮಾಡಿರೋ ಅಮೌಂಟ್ ಆಗಿರುತ್ತೆ. ಸೊ ಅದು 12% ಅಲ್ಲಿ ಬೆಳೆದ್ರೆ ಮಾರ್ಕೆಟಲ್ಲಿ ಅದು ಬೆಳೆದಿರೋ ಅಮೌಂಟು 1,45,96,000 ರೂಪಾಯಿ. ಈ 1,45,96,000 ರೂಪಾಯಿ ಅವರ ರಿಟೈರ್ಮೆಂಟ್ ಏಜ್ 60 ವರ್ಷ ಆಗಿರ್ಬೇಕಾದ್ರೆ ರೆಗ್ಯುಲರ್ ಕ್ಯಾಶ್ ಫ್ಲೋ ಸ್ಟಾಪ್ ಆಗಿಬಿಡುತ್ತೆ, ಅಂದರೆ ಸ್ಯಾಲ್ರಿ ಸ್ಟಾಪ್ ಆಗಿಬಿಡುತ್ತೆ. ಇವಾಗ ಕ್ಯಾಶ್ ಇನ್ ಫ್ಲೋ ಸ್ಟಾರ್ಟ್ ಆಗುತ್ತೆ, ಅಂದರೆ systematic withdrawal plan will start at the age of 60 years. Initial investment 1,45,96,000 ರೂಪಾಯಿ. Systematic withdrawal plan at the rate of 4%ನಲ್ಲಿ systematic withdrawal plan start ಮಾಡ್ತೀವಿ. ಅಂದರೆ ಮೊದಲನೇ ವರ್ಷ ಅವರಿಗೆ 48,654 ರೂಪಾಯಿ ಬರುತ್ತೆ. ಬಟ್ ಇದೇ ರೀತಿ ನಿರಂತರವಾಗಿ ವರ್ಷಾನುವರ್ಷ 5%ನಲ್ಲಿ ಬೆಳೀತಾ ಹೋಗುತ್ತೆ. ಅಂದರೆ ಇನ್ಫ್ಲೇಷನ್ ಇರೋದ್ರಿಂದ ನಾವು ಸಿಸ್ಟಮೆಟಿಕ್ ವಿಡ್ರಾಲ್ ಪ್ಲಾನ್ ಅನ್ನು ಸಹ 5% ಇನ್ಕ್ರೀಸ್ ಮಾಡಿದ್ದೀವಿ. 25 ವರ್ಷಗಳ ನಂತರ, ಅಂದರೆ ಅವರಿಗೆ 85 ವರ್ಷ ಆಗಿರಬೇಕಾದ್ರೆ ಅವರು ಟೋಟಲ್ ವಿಡ್ರಾಲ್ ಮಾಡಿರುವ ಅಮೌಂಟ್ 2,84,98,000 ರೂಪಾಯಿ. ಇಷ್ಟು ಅಮೌಂಟ್ ವಿಡ್ರಾ ಮಾಡಿದ್ಮೇಲೂ ಅವರ ಕಾರ್ಪಸ್ ಅವತ್ತಿನ ದಿನ 6,52,25,000 ರೂಪಾಯಿಗಳು. ಸೊ ಇದು ಸ್ನೇಹಿತರೆ, ನಾವು ಒಂದು ಪವರ್ ಆಫ್ ಕಾಂಪೌಂಡಿಂಗ್ ಅಂತ ಹೇಳ್ತೀವಲ್ಲ ಇನ್ವೆಸ್ಟ್ಮೆಂಟಲ್ಲಿ, ಇದು ಭಾರಿ ದೊಡ್ಡ ವೆಲ್ತನ್ನು ಕ್ರಿಯೇಟ್ ಮಾಡಿಕೊಡ್ತದೆ. ಸೊ ಇದೇ ರೀತಿ ತಾವು ತಮ್ಮ ಜೀವನದಲ್ಲಿ ಓಕೆ ಪೆನ್ಷನನ್ನು ಪಡಿಬೇಕಾದ್ರೆ ತಾವು ನಮ್ಮನ್ನು 9980012790ಗೆ ಕರೆ ಮಾಡಬಹುದು. ಧನ್ಯವಾದಗಳು.